ಗುರುಜಿ, ಗೌರಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಏನು ಮತ್ತೆ ಅದರ ವಿಧಿ ವಿಧಾನಗಳನ್ನ ತಿಳಿಸ್ಕೊಡ್ತೀರಾ?
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಗೌರಿ ಹಬ್ಬವು ಅತ್ಯಂತ ಪುರಾಣ ಪ್ರಸಿದ್ಧವಾದಂಥ ಹಬ್ಬ. ಸ್ಕಾಂದ ಪುರಾಣ ಮತ್ತು ಭವಿಷ್ಯೋತ್ತರ ಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಪಾರ್ವತೀ ದೇವಿಯು ಭೂಲೋಕದಲ್ಲಿರುವಂತಹ ಎಲ್ಲ ಜನರ ಸುಮಂಗಲಿಯರ ಅಭಿವೃದ್ಧಿಗಾಗಿ ವರ್ಷಕ್ಕೆ ಒಮ್ಮೆ ಬ ಭಾದ್ರಪದ ಮಾಸದ ತೃತೀಯ ಎಂದು ಬಂದು ನಮ್ಮೆಲ್ಲರನ್ನ ಹರಸುವಂತಹ ಹಬ್ಬ ಗೌರಿ ಹಬ್ಬ ಅಂತ ಹೇಳ್ತಾರೆ. ಅದಕ್ಕೆ ಸ್ವರ್ಣ ಗೌರಿ ಅಥವಾ ಸೈಕತ ಗೌರಿ ಅಂತ ಕೂಗ್ತೀವಿ. ಇದನ್ನು ಸಾಮಾನ್ಯವಾಗಿ ಯಾರಿಗೆ ವ್ರತ ಆಚರಣೆ ಬಂದಿರುತ್ತೆ ಅವರುಗಳು ಮನೆಯಲ್ಲಿ ಮಾಡ್ತಾರೆ. ಮಿಕ್ಕಿದ್ದೆಲ್ಲ ಎಲ್ಲ ಭಕ್ತಾದಿಗಳು ದೇವಾಲಯದಲ್ಲಿ ಕೂರಿಸುವಂತಹ ಚಿನ್ನದ ಬಣ್ಣದಲ್ಲಿರುವಂತಹ ಸ್ವರ್ಣಗೌರಿಗೆ ಪೂಜೆಯನ್ನು ಮಾಡೋದು ವಿಶೇಷ. ಇಲ್ಲಿ ಪೂಜೆಯ ಜೊತೆಗೆ ಎರಡು ವಿಶೇಷವಾದ ವಸ್ತುಗಳು ಯಾವುದು ಅಂದರೆ, ಒಂದು ಬಾಗಿನವನ್ನು ಅರ್ಪಿಸೋದು, ಇನ್ನೊಂದು ಕೈಗೆ ದಾರವನ್ನು ಕಟ್ಟಿಕೊಳ್ಳೋದು. ಹದಿನಾರು ಗಂಟೆಗಳುಳ್ಳಂತಹ ದಾರವನ್ನು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಅದಾದ ನಂತರ ಬಾಗಿನವನ್ನು ತಾಯಿ ಗೌರಿಗೆ ಅರ್ಪಿಸಿ, ಬಳೆ ಬಿಚ್ಚಾಲೆ, ಹಣ್ಣುಗಳು ಮತ್ತು ಹೂವನ್ನು ದೇವರಿಗೆ ಅರ್ಪಿಸಿ ತಮಗೆ ಸ್ನೇಹಿತರಾದಂತಹ ಸುಮಂಗಲಿಯರು ಎಲ್ಲರಿಗೂ ಸಹ ಇದನ್ನು ಕೊಡಬೇಕು ಅಂತ ಹೇಳ್ತಾರೆ. ಇದಕ್ಕೊಂದು ಪುರಾಣ ಪ್ರಸಿದ್ಧವಾದಂತಹ ಕಥೆ ಇದೆ. ಸುಮಿತ್ರನೆಂಬಂತಹ ಮಹಾ ಋಷಿಯು ತನ್ನ ಅರಮನೆಗೆ ಹೋಗಿ ಅಲ್ಲಿ ಮಹಾರಾಜನ ಅನುಗ್ರಹದಿಂದ ಪಡೆದು ಒಮ್ಮೆ ಅರಣ್ಯಕ್ಕೆ ಹೋಗುತ್ತಿರಬೇಕಾದ್ರೆ ಅಲ್ಲಿ ಋಷಿಮುನಿಗಳು ಈ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ತುಂಬ ಸಂತೋಷಪಟ್ಟು ಅವರು ಕೊಟ್ಟಂತಹ ಎರಡು ದಾರವನ್ನು ಆ ಮಹಾರಾಜ ತನ್ನ ತನ್ನ ಧರ್ಮಪತ್ನಿಯರಿಗೆ ಕೊಡ್ತಾನೆ. ಅದರಲ್ಲಿ ಮೊದಲನೆಯವಳು ಆ ಪೂಜೆಯನ್ನು ಮಾಡೋದಿಲ್ಲ, ಅದನ್ನು ಬಿಸಾಕ್ತಾಳೆ. ಆ ಬಿಸಾಕಿದ ಜಾಗ ಯಾವುದಿರುತ್ತೆ ಅದು ಒಂದು ಒಣಗಿದ ಮರ, ಅದು ಅತ್ಯಂತ ಚಿಗುರುತ್ತೆ. ಆ ಮರ ತುಂಬ ಚೆನ್ನಾಗತ್ತೆ. ಅದನ್ನು ನೋಡಿದಂತಹ ಎರಡನೇ ಹೆಂಡತಿ ಇದರಲ್ಲಿ ಏನೋ ವಿಶೇಷತೆಯಿಂದ ತಾನು ಆ ದಾರವನ್ನು ಕಟ್ಟಿಕೊಂಡು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾಳೆ. ಅದರಿಂದ ಅವಳು ತುಂಬ ಐಶ್ವರ್ಯವಂತಳಾಗಿ ರಾಜನಿಗೆ ಪ್ರಿಯವಾದಂತಹ ಧರ್ಮಪತ್ನಿ ಆಗ್ತಾಳೆ. ಅದನ್ನು ಕಂಡಂತಹ ಅವಳು, ಹಾಗಾದರೆ ನಾನು ಸ್ವರ್ಣಗೌರಿಯ ಅನುಗ್ರಹಕ್ಕೆ ಸಿಗಲಿಲ್ಲ ಅಂಥೇಳಿ ಆ ಮೊದಲನೇ ಹೆಂಡತಿ ಗೌರಿಯನ್ನು ಹುಡುಕ್ತಾ ಪ್ರತಿಯೊಬ್ಬರನ್ನು ಕೇಳ್ಕೊಂಡು ನೀವು ಗೌರಿ ನೋಡಿದಿರ ಅಂತೇಳಿ ತಪಸ್ಸನ್ನು ಮಾಡಿ ಕೊನೆಗೆ ಮಹಾಗೌರಿ ಪ್ರತ್ಯಕ್ಷಳಾಗಿ ಯಾರು ಈ ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೋ ಅವರಿಗೆ ಸಕಲವಾದ ಒಳ್ಳೆಯದಾಗುತ್ತೆ ಅಂತ ಹೇಳಿ ಗೌರಿ ಹಬ್ಬದ ಕಥೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಈ ದೇವಿಯನ್ನು ಪೂಜೆ ಮಾಡ್ತಾರೆ. ಯಾರು ವಿವಾಹಿತರಾಗಿರ್ತಾರೋ ಅವರು ದೀರ್ಘ ಸುಮಂಗಲಿ ಆಗಲಿ ಅಂತ ಪೂಜೆ ಮಾಡ್ತಾರೆ. ಯಾರು ಅವಿವಾಹಿತರಾಗಿರ್ತಾರೋ ಅವರು ಶೀಘ್ರವಾದಂತಹ ಮನಸ್ಸಿಗೆ ಒಪ್ಪುವಂತಹ ಉತ್ತಮವಾದಂತಹ ವರ ನನಗೆ ಸಿಗಲಿ ಅಂಥೇಳಿ ಎಲ್ಲ ಮಹಿಳೆಯರು ಈ ಪೂಜೆಯನ್ನು ಮಾಡ್ತಾರೆ. ಇದು ಈ ಹಬ್ಬದ ವಿಶೇಷ.
ಗುರುಜಿ, ಗೌರಿಯನ್ನ ಹೊಲಿಸಿಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ವಿಶೇಷವಾದಂತಹ ವಿಧಾನ ಇದೆಯಾ?
ಯಾವಾಗಲೂ ಅಷ್ಟೇ, ಗೌರಿ ಅಂದರೆ ನಮ್ಮೆಲ್ಲರ ತಾಯಿ. ಅವಳು ಕೇಳುವಂಥದ್ದು ಭಕ್ತಿ, ಕಾಯ ವಾಚ ಮನಸ ಪ್ರೀತಿಯಿಂದ ಅವಳ ಪೂಜೆಯನ್ನು ಮಾಡಬೇಕು. ಈಗಾಗಲೇ ನೀವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರೋ ಅಷ್ಟು ಮುಖ್ಯ. ಆಡಂಬರಕ್ಕಿಂತ ಭಕ್ತಿ ಶ್ರದ್ಧೆಯಿಂದ ಆ ದೇವಿಯನ್ನು ಪೂಜೆ ಮಾಡಿದ್ರೆ ಅವಳು ಒಲಿತಾಳೆ ಅನ್ನುವಂಥದ್ದು ಶಾಸ್ತ್ರದ ವಿದಿತ ಮಾತು.
ಮಹಿಳೆಯರು ಮಾತ್ರ ಯಾಕೆ ಗೌರಿ ಹಬ್ಬನ ಆಚರಿಸಬೇಕು? ಪುರುಷರು ಗೌರಿ ಹಬ್ಬನ ಆಚರಿಸಬಾರ್ದಾ?
ಪುರುಷರು ಆಚರಿಸಬಾರ್ದು ಅಂತೇನಿಲ್ಲ, ಯಾವಾಗಲೂ ಅಷ್ಟೇ ದಂಪತಿಗಳು ಸೇರಿ ಪೂಜೆಯನ್ನು ಮಾಡ್ತಾರೆ. ಗೌರಿ ಹಬ್ಬಕ್ಕೆ ವಿಶೇಷವಾಗಿ, ಏಕೆಂದರೆ ಅವಳು ನಮ್ಮೆಲ್ಲ ತಾಯಿ ಆಗಿದ್ದರಿಂದ, ಸುಮಂಗಲಿಯನ್ನು ಹರಿಸೋದ್ರಿಂದ ಗೌರಿಯನ್ನು, ಗಣಪತಿ ಹಬ್ಬವನ್ನು ಪುರುಷರು ಮಾಡೋದು ಪದ್ಧತಿ. ಹಾಗಾಗಿ ಗೌರಿಯನ್ನು ಪುರುಷರು ಮಾಡಬಾರ್ದು ಅಂತಿಲ್ಲ, ನಾವು ತಾಯಿಯನ್ನು ಆರಾಧನೆ ಮಾಡೋದೇ ಗೌರಿ ಅಂತ ಹೇಳಿ ಹಾಗೆ ಎಲ್ಲರೂ ಮಾಡ್ಬೋದು. ಆ ದಿನ ಸುಮಂಗಲಿಯರು ವಿಶೇಷವಾಗಿ ಪೂಜೆ ಮಾಡ್ತಾರೆ ಹೊರತು ಗೌರಿ ನಮ್ಮೆಲ್ಲರ ತಾಯಿ, ಎಲ್ಲರೂ ಅದಕ್ಕೆ ಪೂಜೆ ಮಾಡ್ಬೋದು.
ಗಣೇಶ ಚತುರ್ಥಿಯ ಆಧ್ಯಾತ್ಮಿಕ ಸಂದೇಶ ಏನು ಹೇಳುತ್ತೆ ಗುರುಜಿ?
ಗಣಪತಿ ಹಬ್ಬವನ್ನು ನಾವು ಮೂರು ದೃಷ್ಟಿಕೋನಗಳಲ್ಲಿ ನೋಡ್ಬೋದು. ಮೊದಲನೇದು ಪೌರಾಣಿಕ ಹಿನ್ನೆಲೆ. ಇದು ಶಿವಪುರಾಣದಲ್ಲಿ ಬಂದಿರುವಂಥದ್ದು, ಅತ್ಯಂತ ವಿಶೇಷವಾದಂಥ ಹಬ್ಬ. ಎಲ್ಲ ದಿನಗಳಲ್ಲಿ ನಾವು ವಿಘ್ನೇಶನ ಬೇರೆ ಬೇರೆ ರೀತಿ ಪೂಜೆ ಮಾಡ್ತೀವಿ. ಕೆಲವರು ಸಗಣಿಯಲ್ಲಿ ಗರಿಕೆಯನ್ನು ಪೂಜೆ ಮಾಡ್ತೀವಿ, ಅದೇ ರೀತಿಯಲ್ಲಿ ಶಕ್ತಿವಂತರು ಬೆಳ್ಳಿಯಲ್ಲಿ ಗಣಪತಿ ಪೂಜೆ ಮಾಡ್ತಾರೆ, ಮೂರ್ತಿ ರೂಪದಲ್ಲಿ ಪೂಜೆ ಮಾಡ್ತಾರೆ. ಆದರೆ ಗಣಪತಿ ಹಬ್ಬದ ದಿನ ಪ್ರತಿಯೊಬ್ಬರು ಪೂಜೆ ಮಾಡೋದು ಯಾವುದು ಅಂದರೆ ಅದು ಮಣ್ಣಿನ ರೂಪದಲ್ಲಿ ಮಹಾಗಣಪತಿನ ಪೂಜೆಯನ್ನು ಮಾಡುವಂಥದ್ದು. ಇದು ಶಿವಪುರಾಣದಲ್ಲಿ ಉಲ್ಲೇಖವಾಗಿದೆ. ಮಹಾಗಣಪತಿ ತನ್ನ ತಾಯಿಯೊಂದಿಗೆ ಭೂಲೋಕಕ್ಕೆ ಬಂದಾಗ ಈ ಗಣಪತಿ ಪೂಜೆ ಮಾಡಿದ್ದಾನೆ. ಆ ಗಣಪತಿಯನ್ನು ಎಲ್ಲರೂ ಪೂಜೆ ಮಾಡ್ತಾರೆ. ಅವತ್ತು ಅವನಿಗೆ ಏನಂತ ಹೆಸರು ಕೂಗ್ತೀವಿ ಅಂದರೆ ವರಸಿದ್ಧಿ ವಿನಾಯಕ. ವರಸಿದ್ಧಿ ವಿನಾಯಕ ಅಂದರೆ ಯಾವ ವರವನ್ನು ನಾವು ಬೇಡ್ತೀವೋ ಅದನ್ನು ಆ ಗಣಪತಿ ನೀಡ್ತಾನೆ. ಅದಕ್ಕೋಸ್ಕರವಾಗಿ ಆ ದಿನ ಆ ವಿಶೇಷವಾದಂತಹ ಪೂಜೆಯನ್ನು ಮಾಡಿ ಅವನಿಗೆ ಪ್ರಿಯವಾದಂತಹ ಕರಗಡಬು, ಅದೇ ರೀತಿಯಲ್ಲಿ ಮೋದಕವನ್ನು ನೈವೇದ್ಯ ಮಾಡ್ತೀವಿ. ಇದು ಪುರಾಣೋಕ್ತ ಪೂಜೆ. ಇದನ್ನು ಐತಿಹಾಸಿಕ ಹಿನ್ನೆಲೆಯಲ್ಲಿ ನೋಡಿದ್ರೆ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಬಾಲಗಂಗಾಧರ ತಿಲಕರು ಇಡೀ ಈ ಪೂಜೆಯನ್ನು ಸಮಾಜದ ಅಭಿವೃದ್ಧಿಗಾಗಿ, ದೇಶದ ಸ್ವತಂತ್ರ ದಿನಾಚರಣೆಗೋಸ್ಕರವಾಗಿ ಅವರು ಈ ಹಬ್ಬವನ್ನು ಮಹಾರಾಷ್ಟ್ರದಲ್ಲಿ ಮೊದಲಿಗೆ ಆರಂಭಿಸ್ತಾರೆ. ನೂರಾರು ಜನಗಳನ್ನ ಸಂಘಟಿಸಬೇಕೋಸ್ಕರವಾಗಿ ಇವತ್ತೇನು ನಾವು ನೋಡ್ತಾ ಇದ್ದೀವಿ, ಪೆಂಡಾಲಗಳಲ್ಲಿ ಗಣಪತಿಯನ್ನು ಕೂರಿಸಿ ಪ್ರತಿಯೊಬ್ಬರು ಅತ್ಯಂತ ಸಂಭ್ರಮದಿಂದ ಮಾಡ್ತಾರೆ. ಅದಕ್ಕೆ ಮೂಲ ಪುರುಷರು ಯಾರು ಅಂತಂದರೆ ಅದು ನಮ್ಮ ಬಾಲಗಂಗಾಧರ ತಿಲಕರು ಸಾವಿರದ ಎಂಟುನೂರ ತೊಂಬತ್ಮೂರಲ್ಲಿ ಆರಂಭಿಸಿದ್ರು. ಆದರೆ ನಾನು ಹೇಳಲಿಕ್ಕೆ ಹೊರಟಿರೋದು ಇದೆರಡಕ್ಕಿಂತ ಮುಖ್ಯವಾದದ್ದು ಗಣಪತಿ ಹಬ್ಬ ವೈಜ್ಞಾನಿಕ ಹಿನ್ನೆಲೆ ಇರುವಂಥದ್ದು. ಯಾಕೆಂದರೆ ಗಣಪತಿ ಹಬ್ಬ ಬರೋದೇ ಈ ನಮ್ಮ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ, ಅಂದರೆ ಪೂರ್ಣ ಮಳೆಗಾಲದಲ್ಲಿ ಗಣಪತಿ ಹಬ್ಬ ಬರುತ್ತೆ. ಅದಕ್ಕೆ ಗಣಪತಿಗೆ ಮೂರ್ತಿ ಯಾವ್ದು ಹೇಳಿದ್ದಾರೆ ಅಂದರೆ ಚಿನ್ನದಲ್ಲಿ ಅಥವಾ ಬೆಳ್ಳಿಯಲ್ಲಿ ತಾಮ್ರದಲ್ಲಿ ಮಾಡಿ ಅಂತ ಹೇಳಿಲ್ಲ.
ಜೇಡಿ ಮಣ್ಣಿನಲ್ಲಿ ಮೂರ್ತಿ ಮಾಡಿ ಅಂತಾರೆ. ಜೇಡಿ ಮಣ್ಣು ಎಲ್ಲಿ ಸಿಗುತ್ತೆ ಅಂದರೆ ಅದು ಕೆರೆಗಳಲ್ಲಿ ಸಿಗುವಂಥದ್ದು. ಹಾಗಾಗಿ ನಾವು ಒಂದು ತಿಂಗಳ ಮುಂಚೆನೆ ಅಂದರೆ ಜೂನ್ ತಿಂಗಳಲ್ಲಿ ಕೆರೆಯಲ್ಲಿರುವಂಥ ಹೂಳೆಲ್ಲ ತೆಗುವಂತಹ ಮುಖ್ಯ ಉದ್ದೇಶದಿಂದ ಜೇಡಿ ಮಣ್ಣನ್ನು ಸಂಗ್ರಹ ಮಾಡ್ತೀವಿ. ಕೆರೆ ದೊಡ್ಡ ಪ್ರಮಾಣದಲ್ಲಿ ಹಳ್ಳದಲ್ಲಾಗುತ್ತೆ. ಆಗಸ್ಟ್ ಸೆಪ್ಟೆಂಬರ್ಲಿ ಬಂಥ ಮಳೆ ತುಂಬಿ ಹರಿತಾ ಇರುತ್ತೆ. ಪುನಃ ಗಣಪತಿಯನ್ನು ಆ ಕೆರೆಗೆ ವಿಸರ್ಜನೆ ಮಾಡಿ ಅಂತ ಹೇಳಿದ್ದಾರೆ. ಮತ್ತೆ ವಿಸರ್ಜನೆ ಮಾಡೋದ್ರಿಂದ ಏನು ಆ ನೀರು ತುಂಬ ಉಕ್ಕಿ ಹರಿದು ಕೆರೆ ಕಟ್ಟೆಗಳು ಕೋಡಿ ಹರಿಯುತ್ತೆ ಅಂತ ಹೇಳ್ತೀವಿ. ಅದರಿಂದ ಗದ್ದೆಗಳಿಗೆಲ್ಲ ನೀರು ಆಗುತ್ತೆ. ಹಾಗಾಗಿ ಗಣಪತಿ ಹಬ್ಬ ರೈತರಿಗೆ ತುಂಬ ಅನುಕೂಲ ಆಗಲಿ ಅಂತಹ ವೈಜ್ಞಾನಿಕ ದೃಷ್ಟಿಯಿಂದ ಸಹ ಮಾಡಿದ್ದಾರೆ. ಇದು ಕೇವಲ ಪುರಾಣಿಕ ಅಲ್ಲ, ಕೇವಲ ಐತಿಹಾಸಿಕ ಅಲ್ಲ, ಅದೇ ರೀತಿಯಲ್ಲಿ ಇದು ವೈಜ್ಞಾನಿಕ ಮತ್ತು ನಮ್ಮೆಲ್ಲರಿಗೂ ಅನುಕೂಲಕ್ಕೋಸ್ಕರವಾಗಿ ಈ ಹಬ್ಬಗಳನ್ನು ಮಾಡಿರುವಂಥದ್ದು.
ಸರ್, ಆಡಂಬರದಕ್ಕೋಸ್ಕರ ಈಗ ಪಿ ಒ ಪಿ ಗಣೇಶನ ಬಳಸ್ತಿದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದೇ ಪಿ ಒ ಪಿ ಆಗಲಿ ಪ್ಲಾಸ್ಟಿಕ್ ಬಳಕೆಗೆ ನಮ್ಮೆಲ್ಲರ ವಿರೋಧಿ. ನಾವು ಪರಿಸರದ ರೂಪದಲ್ಲಿ ಗಣಪತಿಯನ್ನು ಮಾಡಬೇಕು ಅಂತ ಹೇಳೋದು ಶಾಸ್ತ್ರದಲ್ಲಿ ಹೇಳೋದು ಅಷ್ಟೇ. ಜೇಡಿ ಮಣ್ಣಿನಲ್ಲಿ ಗಣಪತಿಯನ್ನು ಮಾಡಿ ಅಂತ ಹೇಳಿದ್ದಾರೆ ಹೊರತು ಪಿ ಒ ಪಿ ಬಣ್ಣ ಮತ್ತು ಪರಿಸರ ಮಾಲಿನ್ಯವನ್ನು ಮಾಡುವಂಥ ಯಾವುದೇ ಆಚರಣೆ ಮಾಡೋದ್ರಿಂದ ಪಾಪ ಬರುತ್ತೆ ಅಂತ ಹೇಳಿ ಹೇಳ್ತೀವಿ. ಹಾಗಾಗಿ ಯಾವುದೇ ಕೆಲಸ ಮಾಡದಿದ್ರೆ ಅದು ಪುಣ್ಯ ಸಂಪಾದನೆಗೋಸ್ಕರ ಮಾಡಬೇಕು. ದಯಮಾಡಿ ಮಾಡುವಂಥ ಎಲ್ಲ ಭಕ್ತಾದಿಗಳನ್ನ ನಾನು ಕೇಳ್ಕೊತೀನಿ, ಶ್ರದ್ಧೆಯಿಂದ ಪೂಜೆ ಮಾಡಿ, ಕಾಯ ವಾಚ ಮನಸ ಮಾಡಿ. ಆದರೆ ಅದು ನಮಗೆ ಅನಾನುಕೂಲ ಆಗುವಂತಹ, ನಾಲ್ಕಾರು ಜನರಿಗೆ ತೊಂದರೆ ಆಗುವಂತಹ ಯಾವುದೇ ಆಚರಣೆಗಳು ನಿಮ್ಮ ಪೂಜೆಯಲ್ಲಿ ಬೇಡ ಎಂಬುದು ನನ್ನ ಪ್ರಾರ್ಥನೆ.
ಯಾವುದೇ ಕಾರ್ಯವನ್ನು ಪ್ರಾರಂಭಿಸುವ ಮುನ್ನ ವಿಘ್ನೇಶ್ವರನಿಗೆ ಅಗ್ರ ಪೂಜೆ ಮಾಡಬೇಕು ಅಂತಾರೆ. ಅಕಸ್ಮಾತ್ ಏನಾದರೂ ಮಾಡಲಿಲ್ಲ ಅಂದ್ರೆ ಏನಾದರೂ ಸಮಸ್ಯೆ ಉಂಟಾಗುತ್ತಾ ಗುರುಜಿ?
ನೋಡಿ, ನೀವು ಪ್ರಶ್ನೆಯಲ್ಲೇ ಉತ್ತರ ಇದೆ. ಅವನ ಹೆಸರೇ ವಿಘ್ನೇಶ ಅಂತ. ವಿಘ್ನಗಳನ್ನು ಕೊಡುವವನಿಗೆ ಮತ್ತು ವಿಘ್ನಗಳನ್ನ ನಿವಾರಣೆ ಮಾಡೋನು, ವಿಘ್ನ ಕರಣ ವಿಘ್ನ ಹರಣವನ್ನು ಮಾಡುವಂಥವನು ಅವನು. ಹಾಗಾಗಿ ಅವನಿಗೆ ಪೂಜೆಯನ್ನು ಮಾಡೋದ್ರಿಂದ, ಯಾಕೆಂದರೆ ಅದು ಶಿವನಿಂದ ಪಡೆದಂಥ ವರ. ಯಾರೇ ಪೂಜೆ ಮಾಡಿದ್ರು ಮೊದಲು ನಿನ್ನ ಪೂಜೆಯನ್ನು ಮಾಡಲಿ, ಯಾಕೆಂದರೆ ಅವನ ಹೆಸರೇ ಆದಿನಾಥ, ಆದಿಗಣಪ ಅಂಥೇಳಿ. ಹಾಗಾಗಿ ಅವನಿಗೆ ಪೂಜೆ ಮಾಡೋದ್ರಿಂದ ಆ ಕೆಲಸ ಸಲೀಸಾಗತ್ತೆ, ಯಾವುದೇ ವಿಘ್ನಗಳಿಲ್ಲದೆ ಮುಗಿಯುತ್ತೆ ಅನ್ನೋಕ್ಕೋಸ್ಕರ ಪೂಜೆ ಮಾಡಬೇಕು ಹೊರತು ಭಗವಂತ ನಮಗೆ ತೊಂದರೆ ಕೊಡಲ್ಲ. ತುಂಬ ಚೆನ್ನಾಗಾಗಲಿ, ಅವನ ಅನುಗ್ರಹ ನಮಗೆ ಸಿಗಲಿ ಅಂತೇಳಿ ಮೊದಲು ಗಣಪತಿಯ ಪೂಜೆಯನ್ನು ನಾವು ಮಾಡ್ತೀವಿ.
ಗುರುಜಿ, ಈಗಿನ ಒಂದು ಯುವ ಪೀಳಿಗೆ ಆಡಂಬರ ಪೂಜೆಗೋಸ್ಕರ ಒಂದು ಪಿ ಒ ಪಿ ಗಣೇಶನ ಬಳಸ್ತಾ ಇದ್ದಾರೆ. ಅವ್ರಿಗೆ ಒಂದು ನೀವು ಸಲಹೆ ಕೊಡೋದೇ ಆದ್ರೆ?
ಆಡಂಬರ ಪೂಜೆಯಲ್ಲಿ ತಪ್ಪು ನಾನು ಹೇಳಲ್ಲ, ಆದರೆ ಪಿ ಒ ಪಿ, ಪರಿಸರ ಮಾಲಿನ್ಯ ಮತ್ತು ನದಿ ಕಲುಷಿತ ಮಾಡುವಂಥದ್ದು, ಇವುಗಳನ್ನು ಮಾಡೋದು, ಡಿಜೆಗಳನ್ನು ಬಳಸಿ ಶಬ್ದ ಮಾಲಿನ್ಯ ಮಾಡೋದು ತಪ್ಪು. ಆದರೆ ನಾವೆಲ್ಲರೂ ಒಟ್ಟಾಗಿ ಸೇರುವುದಕ್ಕೆ ಗಣಪತಿ ಹಬ್ಬ ತುಂಬ ಅನುಕೂಲ ಮಾಡುತ್ತೆ. ಯಾಕೆಂದರೆ ಒಂದು ಯುವಕರ ತಂಡ ಒಟ್ಟಾಗಿ ಸೇರುತ್ತೆ. ಒಂದು ಹತ್ತನ್ನೆರಡು ದಿನಗಳ ಕಾಲ ಅವರೆಲ್ಲ ಚಪ್ರಗಳನ್ನು ಹಾಕಿ ಗಣಪತಿಯನ್ನು ಕೂರಿಸಿ ಸಂಗೀತ, ನೃತ್ಯ, ಈ ಥರ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡೋದಿದ್ರೆ ಅದಕ್ಕೆ ನಮ್ಮೆಲ್ಲರ ಸಹಕಾರ ಇರುತ್ತೆ, ಅದಕ್ಕೆ ಎಲ್ಲರೂ ಸಹಕರಿಸ್ತಾರೆ. ಆದರೆ ಅದು ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ ಅನ್ನೋದಾದರೆ ಬೇಡ. ಆದರೆ ನಾವೆಲ್ಲರೂ ಒಗ್ಗಟ್ಟನ್ನ ಸೇರೋದಕ್ಕೆ, ಯಾಕೆಂದರೆ ಇವತ್ತು ಗಣಪತಿ ಹಬ್ಬ ನೂರಾರು ಕಡೆಗಳಲ್ಲಿ, ಮಹಾರಾಷ್ಟ್ರದಂಥ ಕಡೆಗಳಲ್ಲಿ, ಅದೇ ರೀತಿಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗಳಲ್ಲಿ, ಈ ಎಲ್ಲ ಭಾಗದಲ್ಲಿ ಗಣಪತಿ ಆಚರಿಸ್ತಾರೆ. ಆದರೆ ಗಣಪತಿ ಹಬ್ಬದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದು ಎರಡೂ ಇದೆ. ನಾವು ಅದನ್ನು ಹೇಗೆ ತಗೋತೀವೋ ಹಾಗೆ ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಂಡ್ರೆ ಆ ತಂಡ ಉತ್ತಮವಾಗಿ ನಿರ್ಮಾಣ ಆಗುತ್ತೆ. ಕೇವಲ ಗಣಪತಿ ಹಬ್ಬಕ್ಕೆ ಮಾತ್ರ ಸೀಮಿತಗೊಳ್ಳದೆ ಮುಂದೆ ನಡೆಯುವಂಥ ಎಲ್ಲ ಸಮಾಜ ಕಾರ್ಯಗಳಲ್ಲಿ ಅವರು ಭಾಗವಹಿಸ್ಬೋದು. ಈಗಾಗಲೇ ತುಂಬ ಕಡೆ ಆ ಥರ ಮಾಡ್ತಾರೆ. ಬಡ ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡುವಂಥದ್ದಾಗ್ಬೋದು, ಗಣಪತಿ ವಿನಾಯಕ ತಂಡದವರು, ಮತ್ತು ದೊಡ್ಡ ದೊಡ್ಡ ಸಂಗೀತ ಕಾರ್ಯಕ್ರಮಗಳನ್ನು ಎಂ ಎಸ್ ಸುಬ್ಬಲಕ್ಷ್ಮಿ ಅಂತವರು ಮೈಸೂರು ರಾಜಾಜಿನಗರ, ಬೆಂಗಳೂರು ರಾಜಾಜಿನಗರದಲ್ಲಿ ಬಂದು ಸಂಗೀತ ಕಚೇರಿಗಳನ್ನು ಕೊಡ್ತಾ ಇದ್ದರು. ಅದು ಎಲ್ಲಿ ಅಂದರೆ ಗಣಪತಿ ಪೆಂಡಾಲಲ್ಲಿ ಅಂತ ನಾವು ಹೇಳ್ತೀವಿ. ಹಾಗಾಗಿ ಗಣಪತಿ ಹಬ್ಬಕ್ಕೆ ತುಂಬ ವಿಶೇಷವಾದ ಶಕ್ತಿ ಇದೆ. ಅದನ್ನು ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತೇಳಿ ನನ್ನೆಲ್ಲ ಯುವಕ ಮಿತ್ರರಿಗೆ ನಾನು ಸಂದೇಶವನ್ನು ನೀಡ್ತೀನಿ.